ಕೆಲ್ಸಕ್ಕೆ ರೆಡಿ ಇರ್ತೀನಿ ಸರ್. ಆದ್ರೆ ಯಾವತ್ತೇ ಆಗ್ಲಿ ಚೇಳ ತರ ಭಯ ಇಕ್ಸಿದ್ರೆ ಏನೋ ಒಂದ್ ಇದ್ರ ತರ ನಾನು ಓಡೋಗೋಣಂತಾನಲ್ಲ ಸರ್. ಇದು ಪ್ರದೀಪ್ ಈಶ್ವರ್ಗೆ ಹೇಳ್ತಾ ಇದ್ದೀನಿ, ಇದೇ ತರ ಪದೇ ಪದೇ ನನಗೇನಾದ್ರೂ ಟಾರ್ಚರ್ ಕೊಟ್ರೆ ಒಂದಲ್ಲ ಒಂದಿನ ನನಗೇನಾದ್ರೂ ಆದ್ರೆ ನೀನೇ ಬರ್ಸ್ಬೇಕು ಅದನ್ನ. ನನ್ನ ಮಕ್ಕಳಿಗೆ ಆಗ್ಲಿ ಏನೇ ಆಗ್ಲಿ ಏನಾದ್ರೂ ಪ್ರದೀಪ್ ಈಶ್ವರ್ ಇದೇ ತರ ಕಿರುಕುಳ ಕೊಟ್ರೆ ನಾವು ಅದನ್ನ ಬಿಡೋದಿಲ್ಲ. ಯಾವ್ದೇ ಇದೇ ಹೋರಾಟ ಮಾಡೇ ಮಾಡ್ತೀವಿ. ಹೋರಾಟದಕ್ಕಿಂತ ಹೋರಾಟ ಸರ್, ಪ್ರತಿಯೊಬ್ಬರು ಹೋರಾಟದಿಂದ ಗೆದ್ಕೊಂಡ್ ಬರ್ತಾರೆ. ಹೋರಾಟಕ್ಕೂ ಬೆಲೆ ಸಿಗಲ್ಲ ಸರ್, ಯಾರು ಕೇಳಲ್ಲ ಸರ್. ಏನ್ ಇದು ನಾವು ಮಾಡಿದ ತಕ್ಷಣ ಇದೆಲ್ಲ ಸರೋಗುತ್ತೆ ಅನ್ನೋದು ಅಲ್ಲ ಸರ್. ಎಲ್ಲ ನೋಡಿ ಸರ್, 1,000 ಜನ ಇರ್ತಾರೆ, ಒಂದ್ 150 ಜನ ನನ್ ಬೆಂಬಲಕ್ಕೂ ನಿಂತ್ಕೊಬೋದು, 150 200 300 ಜನ MLA ಪರವಾಗೂ ನಿಂತ್ಕೊಬೋದು, ಇನ್ನೊಂದ್ 500 600 ಜನ ನಮ್ಮನ್ನ ನೋಡಿ ನಗ್ತಾ ಇರ್ತಾರೆ ಸರ್. ಇದು ರಾಜಕಾರಣ ಸರ್. ಏನೋ ನಾನು ಬಂದಿಲ್ಲ ಕುತ್ಕೊಂಡಿದ ತಕ್ಷಣ ನಾನೇನು ಗೆದ್ಬಿಡ್ತೀನಿ ಅಂತ ನಾನೇನು ಬಂದಿಲ್ಲ ಸರ್. ನನ್ನ ಛಲಕ್ಕೆ ನಾನು ಬಂದಿದ್ದೀನಿ ಅಷ್ಟೇ ಸರ್. ನಮ್ಮ ಮಿನಿಸ್ಟರ್ ಸಾಹೇಬ್ರಿಗೂ ಅಷ್ಟೇ ಹೇಳ್ತಾ ಇರೋದು, ನಮ್ಮ ಶಿವಶಂಕರ್ ರೆಡ್ಡಿ ಅಣ್ಣ, ಸುಬ್ಬಾರೆಡ್ಡಿ ಅಣ್ಣ ಅವ್ರು ಎಲ್ಲರಿಗೂ ಇದು ಟಾರ್ಚರ್ ಸರ್. ನಿಜವಾಗ್ಲೂ ಸರ್, ಅವ್ರು ಪಾಪ ಹೇಳ್ಕೊಳಕ್ಕಾಗಲ್ಲ, ಅಧಿಕಾರದಲ್ಲಿ ಇರ್ತಾರೆ, ಹೇಳ್ಕೊಳಕ್ಕಾಗಲ್ಲ ಪಾಪ ಅವ್ರಿಗೂನು. ಪಾಪ ನಮ್ಮನ್ನ ಕಡೆ ಏನೋ ಒಂಥರ ಮಾತಾಡಕ್ಕೂ ಆಗಲ್ಲ, ಬಿಡಕ್ಕೂ ಆಗಲ್ಲ, ಆ ರೀತಿ ಆಗೋಗ್ಬಿಟ್ಟೈತೆ. ನಾನ್ ಪಾರ್ಟಿಯಿಂದ ದೂರ ಹೋಗೋದಕ್ಕಾಗ್ಲಿ ಸರ್ಕಾರ ವಿರುದ್ಧವಾಗ್ಲಿ ನಾವು ಮಾಡ್ತಾ ಇಲ್ಲ ಸರ್ ಇದು.
ಅಲ್ಲ, ಶಾಸಕರು ನಿಮಗೆ ನೇರವಾಗಿ ಏನಾದರೂ ಹೇಳಿದಾರಾ?
ಸರ್ ನೇರವಾಗಿ ಏನಿಲ್ಲ, ಗ್ರೂಪ್ ಅಲ್ಲಿ ನೀವೇ ನೋಡಿದ್ರೆ ನನ್ಗೆ ಇವಾಗವರೆಗೂ ಶೋಕೇಶ್ ನೋಟ್ ಕೊಟ್ಟಿಲ್ಲ. ರೆಹಮಾನ್ ಖಾನ್ ಸರ್ ಹತ್ರನೂ ಹೋದ್ವಿ, ಸರ್ ಏನ್ ಸರ್ ಇದು ನಿಜಾನೇನಾ ನೀವು ಕೊಟ್ಟಿರೋದೇನಾ, ಈ ತರ MLA ಅವರು ನಮ್ಮನ್ನ ಸಸ್ಪೆಂಡ್ ಲೆಟರ್ ಈ ತರ ಗ್ರೂಪ್ಗಳಲ್ಲಿ ಹಾಕಿದ್ದಾರೆ ನಿಜಾನ ಅಂದ್ರೆ, ಹೂನಪ್ಪ ಈ ತರ ಸರ್, ನಾನು ಈ ತರ ಒಂದು ex-MLA ಮಗ, ಈ ತರ ಸ್ಟೇಟ್ ಜನರಲ್ ಸೆಕ್ರೆಟರಿ ಸರ್, ಜಂಟಿ ಕಾರ್ಯದರ್ಶಿ ಅಂತ ಕೇಳಿದಾಗ, ಅಯ್ಯೋ ಅದನ್ನ ಹಂಗ್ ಹೇಳಲಿಲ್ಲಪ್ಪ, ಯಾರೋ ಬೀದಿ ಬದಿಯಲ್ಲಿ ಒಬ್ಬ ಓಡಾಡೋನ್ ಏನೇನೋ ಪೋಸ್ಟ್ಗಳಾಗ್ತಾ ಇರ್ತಾನೆ, ಸಸ್ಪೆಂಡ್ ಮಾಡಿ ಅಂದ್ರು. ನಾನು ಮಾಡ್ಬಿಟ್ನಪ್ಪ, ನನ್ಗೆ ಗೊತ್ತಿದ್ದಾರೆ, ಒಂದ್ MLA ಹೇಳಿದ್ಮೇಲೆ ಕೇಳ್ಬೇಕಾಗುತ್ತೆ ಅಂದ್ರು. ಆಯ್ತು, ಇವಾಗ ಏನ್ ಮಾಡೋದು ಸರ್, ಅವ್ರನ್ನ ನಾನೇನಾದ್ರೂ BJP support ಮಾಡಿದ್ದೀನಿ ಅಂತ ಏನಾದ್ರೂ ಒಂದು ಉದ್ದೇಶ, ಒಂದೇ ಒಂದು ಪ್ರೂಫ್ ಇದ್ರೆ, ನಾನು ಅದನ್ನ ಕ್ವಶನ್ ಕೇಳಿದೆ, ಅದು ಒಂದೇ ಒಂದು ಪ್ರೂಫ್ ಇದ್ರೆ ನೀವ್ ಹೇಳಿದ್ದಕ್ಕೆ ಅಂತ. ಆಯ್ತು, ನಾನು ಒಂದು ವಾರ ಹೇಳಿದ್ದೀನಿ ಅವ್ರಿಗೆ, ಒಂದು ವಾರದಲ್ಲಿ ಅದನ್ನ ರಿವೋಕ್, ವಾರದಲ್ಲಿ ನಿಮ್ದು ಎವಿಡೆನ್ಸ್ ಕೇಳಿದ್ದೀನಿ, ಕೊಡ್ಲಿಲ್ಲ ಅಂದ್ರೆ ರಿವೋಕ್ ಮಾಡೋಣ, ನೀವು ಜಿಲ್ಲಾಧ್ಯಕ್ಷರ ಹತ್ರ ಇಂದ ಒಂದು ಲೆಟರ್ ತಗೊಂಬನ್ನಿ ಅಂದ್ರೆ. ನಾನು ಜಿಲ್ಲಾಧ್ಯಕ್ಷರನ್ನ ಕೇಳಿದೆ ಬಂದ್ಮೇಲೆ, ಸರ್ ಹಿಂಗ್ ಹೇಳ್ತಾ ಇದ್ದಾರೆ. ಜಿಲ್ಲಾಧ್ಯಕ್ಷರು ಹೇಳಿದ್ರು, ನೋಡಪ್ಪ MLAನು ನಿನ್ ವಿರುದ್ಧವಾಗಿ ಲೆಟರ್ ಕೊಡು ಅಂದ್ರೆ ನಾನು MLAಗೂ ಕೊಡ್ಲಿಲ್ಲ, ನಿನಗೂ ಅದೇ ತರ ನಾನು ಕೊಡಕ್ ಆಗೋದಿಲ್ಲ, ಇದನ್ನ ಪರಿಸ್ಥಿತಿ ಕುತ್ಕೊಂಡು ಮಾತಾಡೋಣ ಅಂತ ಒಂದು ಸರಿ ಹೇಳಿದ್ರಷ್ಟೇ. ಇಷ್ಟು ಬಿಟ್ರೆ ಇವತ್ತವರೆಗೂ ನಮ್ಮನ್ನ ಕೂರ್ಸಿ ಸಮಾಧಾನ ಮಾಡಿಸೋ ಅಷ್ಟು ಪೊಸಿಷನ್ ಯಾರೂ ಮಾಡ್ಲಿಲ್ಲ. ನಮಗೇನ್ ಬಾಧೆ ಅಂದ್ರೆ, ನನಗೆ ಇದಿಷ್ಟೆಲ್ಲ ಬಾಧೆ ಏನ್ ಗೊತ್ತಾ, ನಮ್ ತಂದೆ ಅಂದ್ರೆ ನಮಗ ಒಂಥರ ಗೌರವ ಸರ್. ನಮ್ ತಂದೆ ಅವ್ರು ನಮ್ಮ ಮೇಲೆ ಈ ತರ ಆದಾಗ ಬೇಸತ್ತು ನನ್ ಮಗ ಹಂಗ್ ಮಾಡಿಲ್ಲ ಅಂತ ಹೇಳ್ಬಿಟ್ಟು ರಾಜೀನಾಮೆ ಕೊಟ್ರೆ ಒಬ್ಬರಾದ್ರೂ ಕನಿಷ್ಠವಾಗಿ ಒಂದೇ ಒಂದ್ ಇದಕ್ಕಾಗ್ಲಿ ಬಂದು ಮಾತಾಡಿದ್ರು ಸರ್. 40 ವರ್ಷ ಸರ್ ಪಾರ್ಟಿಗೆ ದುಡ್ದಿರೋದು.
ಒಂದು ಇಷ್ಟಾದ್ರೂ ಕರುಣೆ ಇಲ್ಲ ಸರ್ ಅವ್ರಿಗೆ. ಯಾರಿಗಾದ್ರೂ ಆಗ್ಲಿ, 40 ವರ್ಷ ದುಡ್ದು ಪಾಪ ನಮ್ಮ ಮಗ ಹಿಂಗ ಈ ತರ ಸಸ್ಪೆಂಡ್ ಮಾಡಿದಾರೆ, ಏನು ಅನ್ಯಾಯ ಇಲ್ಲ ಅಂತ ಹೇಳ್ಬಿಟ್ಟು ರಾಜೀನಾಮೆ ಕೊಟ್ರೆ ಒಂದೇ ಒಂದು ಉದ್ದೇಶಕ್ಕೆ, ಏನಪ್ಪ ಯಾಕಪ್ಪ ರಾಜೀನಾಮೆ ಕೊಟ್ಟೆ ಅಂತ ಕೇಳಲಿಲ್ಲ ಅಂದ್ರೆ ಇದಕ್ಕೆ ಯಾವ ಅರ್ಥ ಸರ್? ಪಾರ್ಟಿಯಲ್ಲಿ ಇರ್ಬೇಕು ಅಂತ ನಾವು ಕೇಳ್ಕೊಂತ ಇರೋದು, ಪಾರ್ಟಿಯಿಂದ ದೂರ ಆಗ್ಬೇಕು ಅಂತ ನಾವು ಕೇಳ್ಕೊಂತ ಇಲ್ಲ. ನಾನು ಅದು ಹೇಳ್ದೆ, ನಮ್ಗೆ ಯಾರೇ ಸಸ್ಪೆಂಡ್ ಮಾಡಿದ್ರು ಒಂದ್ ವೇಳೆ ಉದ್ದೇಶ ರಾಹುಲ್ ಗಾಂಧಿ ಸರ್ ಸಸ್ಪೆಂಡ್ ಮಾಡಿದ್ರು ನಾವು ಕಾಂಗ್ರೆಸ್ ಪಾರ್ಟಿನೇ ಅಂತ ಇದೀವಿ ಹೊರತು ಯಾವುದೇ ಕಾರಣಕ್ಕೂ ನಾವು ಪಾರ್ಟಿ ವಿರೋಧನೂ ಅಲ್ಲ. ಯಾವುದೇ ಕಾರಣಕ್ಕೂ ನಮ್ ಸಂಘಟನೆಯವ್ರಿಗೂ ಅದೇ ಕೇಳ್ಕೊಂಡಿದ್ದು, ನೀವೇನಾದ್ರೂ ಮಾಡ್ಬೇಕು ಅಂದ್ರೆ ಸರ್ ಅವ್ರದೇ ಸಂಘಟನೆಗಳು, ಅವ್ರದ್ದು ನಮ್ ದಲಿತ ಸಂಘಟನೆಗಳು ಅವ್ರದೇ ಹೋರಾಟಗಳು ಬೇರೆ ತರ ಸ್ಟೈಲ್ ಅಲ್ಲಿ ಇರುತ್ತೆ. ಅವ್ರಿಗೂ ನಾನು ರಿಕ್ವೆಸ್ಟ್ ಮಾಡ್ಕೊಂಡು ಯಾವುದೇ ಕಾರಣಕ್ಕೆ ಸರ್ಕಾರಕ್ಕೆ ಮುಜುಗರ ಆಗದೆ ಇದ್ದಂಗೆ, ಪಕ್ಷಕ್ಕೂ ಏನು ತೊಂದರೆ ಆಗದೆ ಇದ್ದಂಗೆ ನನಗೋಸ್ಕರ ನಿಲ್ಲಂಗಿದ್ರೆ ನಾನು ಬರ್ತೀನಿ ಅಂತಾನೆ ಅವ್ರಿಗೆ ಕೇಳ್ಕೊಂಡಿದ್ದು. ಇಷ್ಟೆಲ್ಲ ನಮ್ಗೆ ಈ ತೊಂದರೆಗಳು ಕೊಡ್ತಾ ಇದ್ರೆ ಏನು ಆದ್ನ ಎಲೆಕ್ಷನ್ಗೂ ನೋಡಿ ಸರ್, ಬಿ ಫಾರಂ ಬರ್ಬೇಕಂದ್ರೆ ನಾನೇ ಆತ್ಮ ಕಾರಣ. ಎಲ್ಲೋ ಫ್ಲೈಟ್ ಅಲ್ಲಿ ಬಂದಂಗೆ ಹೇಳ್ತಾನೆ, ನಾನಾಡಿ ದಬಾತಿಗಳ ಲೀಡರ್ಗಳಲ್ಲಿ ನನ್ನ ಹತ್ರ ಇಷ್ಟು ಕೋಟಿ ಕೊಟ್ಬಿಟ್ಟಿದಾರೆ, ಇದೇ ನನ್ನ ಹತ್ರ, ನೀವು ಧೈರ್ಯವಾಗಿರ್ರಿ ಅಂತ ನಾವು ಊಜಿ ಮಾತನ್ನ ಹೇಳ್ಕೊಂಡ್ ಬಂದಿದ್ದಕ್ಕೆ MLA B form ಬಂದಿದ್ದು. ಎಲ್ಲೋ ಫ್ಲೈಟ್ ಅಲ್ಲಿ ಬಂದಂಗೆ ಅವತ್ತ ಬಂದ ದೆಬ್ಕೊಂಡ ಜರ್ ಗಾರ್ಡನ್ ಅಲ್ಲಿ ಇದ್ರಲ್ಲಿ ಬಂದು ದೆಬ್ಕೊಂಡಾಗ 22ನೇ ತಾರೀಕು ಬಂದು ಮೊಬೈಲ್ ಎಲ್ಲ ಗಜ್ಜಿ ಗಜ್ಜಿ ಮೊಬೈಲ್ ಎತ್ಕೊಂಡ್ ಬಂದ, ಎತ್ಕೊಂಡ್ ಬಂದ್ ದೆಬ್ಕೊಂಡ. ನಾವ್ ಅನ್ಕೊಂಡೆ ಅಯ್ಯೋ ಯಾವ ಕರ್ಮನಪ್ಪ ಇದು ಅಂತ. ನಾನ್ ನಮ್ ಫ್ರೆಂಡ್ಗೂ ಹೇಳ್ದೆ, 6 ತಿಂಗಳಲ್ಲಿ ನಮ್ ಚಪ್ಪಲಿಯಲ್ಲಿ ನಾವ್ ಉಳ್ಕೊಬೇಕು, ಗೆದ್ದೆ ಗೆಲ್ತಾರೆ, ಯಾರ್ ನಿಂತ್ರು ಗೆಲ್ತಾರೆ ಬಲ್ಜಿಗ್ರು. ಯಾಕಂದ್ರೆ ಬಲ್ಜಿಂಗ್ರು ಒಟ್ಟು ಕಾಂಗ್ರೆಸ್ ಗೆಲ್ದೇ ಇರೋದು ಉದ್ದೇಶದಿಂದ ಒಂದು ಬಲ್ಜಿಗ ಕ್ಯಾಂಡಿಡೇಟ್ ಆದ್ರೆ ಗೆಲ್ತಾರೆ ಅನ್ನೋ ಒಂದು ಮನೋಭಾವದಿಂದ ಪಾರ್ಟಿಯಲ್ಲಿ ಸುಧಾಕರ್ನ ಓಡಿಸ್ಬೇಕು ಅನ್ನೋ ಒಂದೇ ಒಂದು ಉದ್ದೇಶಕ್ಕೆ ನಾವು ಮಾಡಿದ್ದ ನಾಟಕದಲ್ಲಿ ಇದನ್ನ ಬಂದ ಹೊರತು ನಾನ್ ಡೈಲಾಗ್ ಅಲ್ಲಿ ಗೆದ್ದೆ, ಅದ್ರಲ್ಲಿ ಗೆದ್ದೆ, ಇದ್ರಲ್ಲಿ ಗೆದ್ದೆ ಅಂತ ಇದ್ ಮಾಡ್ತಾರೆ.